ಓಡಿಸಿದ್ದೀವಿ. ಇಲ್ಲಿ ಬಂದು ಊಟ ಮಾಡಿಕೊಂಡು ಎಲೆಡಿಕೆ ಹಾಕೊಂಡು ಇದು ಪ್ರತಿಯೊಬ್ಬರು ತಗೊಂಡು ಹೋಗ್ಬೇಕು ದಯವಿಟ್ಟು. ಯಾಕಪ್ಪ ಅಂದ್ರೆ ಸುಮ್ಮನೆ ಮಾಡಿಲ್ಲ ಇದು, ಎಲೆಕ್ಷನ್ ಬ್ಯಾಲೆಟ್ ಪೇಪರ್ ಅಲ್ಲ ಇದು. ನಮ್ಮ ಕುಲ ಬಾಂಧವರು ಮುಂದೆ ಹೆಂಗ್ ಬಾಳೆ ಬೆಳಿಬೇಕು, ನೀಟಾಗಿ ಹೋಗಬೇಕು ನಮ್ಮ ಮಕ್ಕಳು ಮೊಮ್ಮಕ್ಕಳು ಅಂದ್ರೆ ಇದನ್ನ ಮನ್ಸ ವಾಚ ತಗೊಂಡೋಗಿ ಪ್ರತಿಯೊಬ್ಬರಿಗೂ ಮನೆಗೆ ಒಂದು ಮನೆಗೆ ಹೋಗಿ ಎಲ್ಲರೂ ಬರೋಕ್ಕಾಗಲ್ಲ. ಇಲ್ಲಿ ಸುಮಾರು 200 240 ಹಳ್ಳಿ ನಮ್ಮವ್ರು ಇದ್ದಾರೆ, ಎಲ್ಲ ಬಂದಿದೆ ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ಕಮ್ಮಿ. ಒಬ್ಬೊಬ್ಬರು 20 30 50 ತಗೊಂಡೋಗಿ ಒಂದು ಮನೆಗೆ ಒಂದು ಕಳಿಸಿ ಅದನ್ನ ಪಾಂಪ್ಲೆಟ್ ಅನ್ನ, ಇದು ಏನಿದೆ ಕಾಮ್ ನಂಬರ್ 9 10 ಅಂತ ಅದನ್ನ ಬಳಸ್ಬೇಕು. ಅದಕ್ಕೆ ಈಗ ಸುಮಾರು 25 ಒಂದು 30 40 ಸಾವಿರ ಪಾಂಪ್ಲೆಟ್ ಹೊಡ್ಸಿದ್ವಿ ನಾವು. ಪ್ರತಿಯೊಬ್ಬರಿಗೂ ಪಾಂಪ್ಲೆಟ್ ಸಿಗುತ್ತೆ. ಇದಾದ ತಕ್ಷಣ ಊಟ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮತ್ತೆ ಮತ್ತೆ ಎಲ್ಲ ಹುಡುಗರು ಹೇಳ್ಬಿಟ್ಟಿದ್ದಾರೆ ಏನ್ ಮಾಡ್ಬೇಕು ಹೆಂಗ್ ಮಾಡ್ಬೇಕಂತ. ಅವ್ರು ಏನ್ ಯಾವ್ದು ಫಾಲೋ ಮಾಡ್ಕೊಂಡು ಹೋಗಿ, ಇದನ್ನ ಇಂಪಾರ್ಟೆಂಟ್. ನಾವು ಬಂದ್ವಿ ಹೋದ್ವಿ ಎಲ್ಲ, ಮಳೆ ಬಂದ್ರು ಕರೆ ಕೆಲಸ ಏನು ಗೊತ್ತಾ ಬಂದ್ವಿ ನಾವಿಲ್ಲಿ, ಎಷ್ಟು ಕೆಲಸ ಆಯ್ತು ಇವತ್ತು, ಯಾಕೆ ಬಿಟ್ಟು ಬಂದಿದ್ದೀವಿ ಅಂದ್ರೆ ನಮ್ಮ ಕಮ್ಯುನಿಟಿ ಅಳಿವು ಉಳಿವುಕೋಸ್ಕರ, ನಮ್ಮ ಮೊಮ್ಮಕ್ಕಳು ಮಕ್ಕಳಿಗೆ ಏನು ಕೊಡುಗೆ ಕೊಡಬೇಕಾದ್ರೆ ಈ 15 ದಿವಸ ದಯವಿಟ್ಟು ನಮ್ಮ ಈ ಕುಲುಬ ಏನ್ ಮಾಡ್ಕೊಂಡಿದ್ದೀವಿ ನಾವು ಒಕ್ಕಲಿಗರು, ಒಕ್ಕಲ್ತನ ಮಾಡುವಂತ ಎಲ್ಲ ಒಕ್ಕಲಿಗರು ಒಕ್ಕಲಿಗರಾಗೆ 15 ದಿವಸ ಕೆಲಸ ಮಾಡಿದ್ರೆ ಎಲ್ಲ ಮುಂಬರುವ ಪೀಳಿಗೆಗೆ ಅನುಕೂಲ ಆಗುತ್ತೆ. ಹಂಗಾಗಿ ಪ್ರತಿಯೊಬ್ಬರು ಈ ಪಾಂಪ್ಲೆಟ್ಸ್ ಅನ್ನು ನೀವೇ ಕೇಳಿ ತಗೊಂಡು ಹೋಗ್ಬೇಕು. ಅವಾಗ ಗೊತ್ತಾಗುತ್ತೆ ನಿಮ್ಮ ಸ್ಪಿರಿಟ್ ಹೆಂಗಿದೆ ನಮ್ಮ ಜಾತಿ ಬಗ್ಗೆ ಅಂತ. ಯಾಕಂದ್ರೆ ನೋಡಿ ಹುಡುಗೆಲ್ಲ ಕಂಪ್ಲೀಟ್ ಎಲ್ಲ ಕಷ್ಟಪಟ್ಟು ಊಟ ಎಲ್ಲ ಮಾಡಿಸಿದ್ದಾರೆ, ಎಲ್ಲ ಇದೆ. ಊಟ ಮಾಡಿ ಎಲೆ ಅಡಿಕೆ ಎಲ್ಲ ಹಾಕೊಂಡು ಇನ್ನ ಕಂಪ್ಲೀಟ್ ಆಗಿ ವಿಶ್ವಾಸ ಮಾತಾಡ್ಕೊಂಡು ಪ್ರತಿಯೊಬ್ಬ ಕೈಯಲ್ಲೂ ಪ್ರತಿಯೊಬ್ಬ ಜೋಬಲ್ಲೂ ಇರಬೇಕು ನಾನು ನೋಡ್ತೀನಿ ದಯವಿಟ್ಟು. ಯಾಕೆ ನಾನು ದಯವಿಟ್ಟು ಅಂತ ಅಂದ್ರೆ ನಮ್ಮ ಕುಲುಬು, ಯಾಕಂದ್ರೆ ನಮ್ಮ ಕಸುಬೆ ಒಕ್ಕಲ್ತನ, ಹಂಗಾಗಿ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾಗ ಜವಾಬ್ದಾರಿ ನಿಮ್ಮೆಲ್ಲರೂ ಕಲಿತದೆ. ನಾನು ಇಲ್ಲಿ ಅಧ್ಯಕ್ಷರಾಗಿ ಬಂದಿಲ್ಲ, ನಾನು ಒಬ್ಬ ಒಕ್ಕಲಿಗ ಬಂದಿದ್ದೀನಿ. ಇಲ್ಲಿ ಸಂಘ ಇಂಪಾರ್ಟೆಂಟ್ಗಿನ್ನ ಇಲ್ಲಿ ಜಾತಿ ಇಂಪಾರ್ಟೆಂಟ್. ಜಾತಿ ಅಂದ್ರೆ ನಾವು ಸಂಘ ಇದ್ದೀವಿ, ಹಂಗಾಗಿ ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನನ್ನ ಭಾವನೆ. ದಯವಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬೇಕು, ತಗೊಂಡು ಹೋಗ್ಬೇಕೆಲ್ಲ, ದಯವಿಟ್ಟು ತಗೊಂಡು ಹೋಗ್ಬೇಕು. Okay, thank you. ಆಮೇಲೆ ಮನೆಯಲ್ಲಿ ಹೇಳಿದ್ದೆ ನಮ್ಮವರೆಲ್ಲ ಆವಾಗಲೇ ಸತ್ಯನ ಮಾತಾಡೋದು ನಿಜ. ಚೆಂಗೇಗೌಡರಿಗೆ 1000 ಎಕರೆ ಇತ್ತು, ಇವಾಗ ಅಷ್ಟಿದ್ಯಾ? ನಮ್ಮ ಹೆಸರು ಏನು ಪಾಣಿ ಇದೆ, ನನ್ನ ಹೆಸರು ಎಷ್ಟು ಗೊತ್ತಾ ಪಾಣಿ ಇರೋದು 5.5 ಎಕರೆ. ಅದು 2 ಎಕರೆ ಕೊಟ್ಬಿಟ್ಟೆ ದಾನ ಯಾವುದೋ ಅದು ಟ್ರಸ್ಟ್ಗೆ. ಇವಾಗ ಇರುವುದೇ 3 ಎಕರೆ, ಅದರಲ್ಲಿ 30 ಗುಂಟೆ ಮನೆ ಕೊಟ್ಬಿಟ್ಟೆ ಡೈರಿಗೆ. 2.5 ಎಕರೆ ಜಮೀನ್ದಾರ ನಾನು, ALANGUR CHENGEGOWDA ಮೊಮ್ಮಗ, ಜೋಡಿದಾರ ಮೊಮ್ಮಗ ನಾನು. ಆದ್ರೆ ನನ್ನ ಹೆಸರಿಗೆ ಪಾಣಿ ಇದಷ್ಟೇ.
ಹಂಗಾಗಿ ನಿಮ್ಮ ಹೆಸರಿಗೆ ಎಷ್ಟು ಪಾಣಿ ಇದೆ ಅಷ್ಟೇ ಹೇಳಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ಚೆಂಗೇಗೌಡರು ಎಷ್ಟು ದೊಡ್ಡಿದ್ದಾರೆ ಅಂತ. ನನ್ನ ಅಕೌಂಟ್ ಅಲ್ಲಿ ನನ್ನ ಲೆಕ್ಕ ಪ್ರಕಾರ 3 ಎಕರೆ ಜಮೀನಿದೆ ಅಷ್ಟೇ. ಇದ್ದಿದ್ದು 6 ಎಕರೆ, ಅದು ಕೊಟ್ಬಿಟ್ಟೆ ಮೊನ್ನೆ ಫ್ರೀಯಾಗಿ. ಹಂಗಾಗಿ ನಿಮ್ಮ ಪಾಣಿ ಎಷ್ಟಿದೆಯೋ ಅಷ್ಟನ್ನೇ ಬಳಸಿ ದಯವಿಟ್ಟು. ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ ನಾನು, ಏನಮ್ಮ ಅಂದ್ರೆ ಅಯ್ಯೋ ಇದು ಬಂಗಾರದ ಒಂದು ಹೆಣ್ಣೊಂದು ಅದೇನು ಬೇಕು ಯಾವುದು ಚೆಕ್ ಮಾಡಲ್ಲ. ನಿಮ್ಮಲ್ಲಿ ಏನಿದೆ ಅದೇ ಮಾತಾಡಿ, ಅದೇ ಹೇಳಿ, ತೊಂದರೆ ಇಲ್ಲ. ನಾನು ಮೊನ್ನೆ ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಂದಾಗ ಸೂಕ್ಷ್ಮವಾಗಿ ನಾನು 9, 10 ಎಲ್ಲೋ ನೀವು ತಗೊಂಡೋಗಿ ಪ್ರತಿಯೊಂದು ಮನೆಗೂ ಕೊಡಬೇಕಿದು, ಆವಾಗ ಸರಿಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಊಟ ಎಲ್ರಿಗೂ ಆಗುತ್ತೆ. ನೀಟಾಗಿ ಶಿಸ್ತುಬದ್ಧವಾಗಿ ಊಟ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋಣ. ಓಕೆ, ಸೊ ಜೈ ಒಕ್ಕಲಿಗ.